ಮನೆಯಲ್ಲಿ ಮಾಡೆಲ್ ಟಾಯ್ಲೆಟ್ಸ್ ಅಂದ್ರೆ ಈ ರೀತಿ ಇರಬೇಕು. ಈ ತರ ಇದ್ರೆ ಪಾಸಿಟಿವ್, ಹೈಟ್ ಇರಬಾರ್ದು. ನೋಡ್ಕೊಳ್ಳಿ, ಮನೆಯ ಸೌತ್ ವೆಸ್ಟ್ ಬೆಡ್ರೂಮ್ ಇದು, ಸೌತ್ ಈಸ್ಟ್ ಕಿಚನ್ ಇದೆ, ಆಯ್ತಾ? ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಇದೆ. ಸೌತ್ ವೆಸ್ಟ್ ಮಾಸ್ಟರ್ ಬೆಡ್ರೂಮ್ನಲ್ಲಿ ಟಾಯ್ಲೆಟ್ಗಳನ್ನ ಪ್ರೊಫೆಷನಲಿ ವ್ಯಕ್ತಿಗಳು, ನಾನು ಎಲ್ಲರನ್ನು ದೂಷಿಸ್ತಿಲ್ಲ, ತಪ್ಪಿಂಗ್ ಮಾಡ್ತಾರೆ ಅಂತ ಹೇಳ್ತೀನಿ. ಬೆಡ್ರೂಮ್ ಅಲ್ಲಿ ಒಂದು ಫ್ಲೋರ್ ಲೆವೆಲ್ ಇದ್ದು ಬಾತ್ರೂಮ್ ಹೈಟ್ ಇರಬಾರ್ದು. ಈಗ ಸಂಕನ್ ಅಂತ ಬಂದಿದೆ, ಪ್ರಾವಿಷನ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಮನೆಯಲ್ಲಿ ಮಾಡೆಲ್ ಟಾಯ್ಲೆಟ್ಸ್ ಅಂದ್ರೆ ಈ ರೀತಿ ಇರಬೇಕು. ಈಗ ನೋಡಿ, ಇದು ಗ್ರೌಂಡ್ ಹೇಗಿದೆ, ಈ ರೂಮು ಕೂಡ ಒಂದೇ ಮಟ್ಟ ಇರಬೇಕು, ಎರಡೂ ಒಂದೇ ಮಟ್ಟ ಇರಬೇಕು. ಈಗ ಬಾತ್ರೂಮ್ ಅಲ್ಲಿ ನಿಮಗೆ ಗೊತ್ತಿಲ್ಲದೆ ಈ ಹೈಟ್ ಮಾಡ್ತಿದ್ದಾರೆ ಅಂದ್ರೆ ಆರು ಇಂಚ್ ಪೈಪ್ ಹಾಕಿ ಇದನ್ನ ಹೈಟ್ ಮಾಡಿ ತೂತಿಡ್ತಾರೆ. ಈ ತರ ಫಸ್ಟ್ ಆಫ್ ಆಲ್ ಇದ್ರೆ ವಾಸ್ತು ತಪ್ಪು. ಬೆಡ್ರೂಮ್ ಡೌನ್ ಇರುತ್ತೆ, ಬಾತ್ರೂಮ್ ಹೈಟ್ ಇರುತ್ತೆ. ಈ ರೀತಿ ಖಂಡಿತ ಇದ್ರೆ ಮನೆಯಲ್ಲಿ ವ್ಯತ್ಯಾಸಗಳು ಆಗೇ ಆಗುತ್ತೆ. ಆ ರೀತಿ ಇದ್ರೆ ಫಸ್ಟ್ ತಿದ್ಕೊಳ್ಳೋಂಥ ಕೆಲಸ ಬಾತ್ರೂಮ್ ಲೆವೆಲ್ ಫ್ಲೋರು ಮತ್ತೆ ಇದನ್ನು ಇದನ್ನಾದ್ರೂ ಹೈಟ್ ಮಾಡ್ಕೊಳ್ಳಿ ಅಥವಾ ಇದನ್ನಾದ್ರೂ ಮಾಡ್ಕೊಳ್ಳಿ. ಈ ತರ ಇದ್ರೆ ರೆಡಿ ಮಾಡ್ಕೊಳ್ಳಿ. ಈ ತರ ಇದ್ರೆ ಪಾಸಿಟಿವ್. ಈ ಮಟ್ಟಕ್ಕೆ ಇರಬಾರ್ದು, ಹೈಟ್ ಇರಬಾರ್ದು. ನೋಡ್ಕೊಳ್ಳಿ.